ಅದೇ ರೀತಿಯಾಗಿ ಇಡೀ ಚಿತ್ರತಂಡ ನಮ್ಮ ಜೊತೆಗಿದೆ. Murane krishnappa ಈಗಾಗಲೇ ಟ್ರೈಲರ್ ಮೂಲಕ, ಹಾಡುಗಳ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿದೆ. ಟ್ರೈಲರ್ ನೋಡಿದ್ಮೇಲೆ ಈಗ ಮಂಗಳೂರವಳಾಗಿ ನನ್ಗೆ ಆನೇಕಲ್ ಸೊಗಡಿನ ಬಗ್ಗೆ ಅಷ್ಟು ಕುತೂಹಲ ಹೆಚ್ಚಾಗಿದೆ. ಆನೇಕಲ್ ಸೊಗಡಿನ ಭಾಷೆಯನ್ನ, ಆ ಭಾಷಾ ಶೈಲಿಯನ್ನ ಕಲಿಬೇಕು, ಇನ್ನಷ್ಟು ಕೇಳಬೇಕು, ಅಷ್ಟು ಹಿತವಾಗಿದೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಆ ಭಾಷೆ ಶೈಲಿಯನ್ನ ಇಡೀ ಒಂದು ಕಮರ್ಷಿಯಲ್ ಸಿನಿಮಾಗೆ ಬಳಕೆ ಮಾಡಿರೋದು ನಮ್ಮ Murane krishnappa ಸಿನಿಮಾ ಅನ್ನೋ ಹೆಗ್ಗಳಿಕೆ ನಮ್ಮೆಲ್ಲರದು. ಹಾಗಾಗಿ ಅದಕ್ಕೋಸ್ಕರ ದಯವಿಟ್ಟು ಜೋರಾದ ಚಪ್ಪಾಳೆ ಇಡೀ ಚಿತ್ರತಂಡಕ್ಕೆ ಬರಲೇಬೇಕು. ಹಾಡನ್ನ ಬರೆದು ಸಂಗೀತ ನಿರ್ದೇಶನವನ್ನು ಮಾಡಿರುವಂತಹ ಸುಪ್ರೀತ್ ಶರ್ಮಾ ಅವರು ಕೂಡ ದಯವಿಟ್ಟು ಜಾಯಿನ್ ಆಗ್ಬೇಕು. ಹಾಗೆ ಈ ಕಡೆ ಬನ್ನಿ ಆನಂದ್ ಅವರೇ. ಆನಂದ್ ಅವರೇ, ನಿಮ್ ಕೈ ಎಷ್ಟು ಆನಂದ ಆಗ್ತಾ ಇದೆ?
ಜಾಸ್ತಿ. ಎಲ್ರಿಗೂ ನಮಸ್ಕಾರ. ಲೈಕ್ ಮೂರನೇ ಕೃಷ್ಣಪ್ಪದಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ನೀಡಿದ್ದೀನಿ. This is a village ಒಂದು political drama. I loved Rangayana sir. I been always a fan of your work, sir. And ಇದರಲ್ಲಿ I would watch more than 1000 times. ಸೀನ್ಸನ್ನು repeat ಮಾಡಿ ರಿಪೀಟ್ ಮಾಡಿ I used to enjoy ಅಷ್ಟೇ. ಇದರಲ್ಲಿ ನಮ್ಮ ಸಂಪತ್ ಸರ್ ಮತ್ತು ಹೀರೋಯಿನ್ ಅವ್ರದ್ದು scenes have come out really well. And Shankaranna, <laughs> I think your both combination, it's going to be a very new experience actually. <laughs> I am telling the character name itself, <laughs> Muniyappa ಅವರು. So that's how I enjoy the movie while working. ಇಷ್ಟು ಖುಷಿ ಆಗ್ತಾ ಇದೆ ಅಂದರೆ because of the performances and how actually the director is my friend Naveen Narayanaghatta. We worked in Relax Satya last project. So ಈ ಪ್ರಾಜೆಕ್ಟಲ್ಲೂ he has given me the opportunity. I need to thank him and the producers, Mohan sir, Babanna. <laughs> So I'm glad that I worked in this project because last movie, Relax Satya, was a total, it was a kind of like thriller. But from thriller to this genre, about the director and how we had to work with the background score, it was a totally complete different approach ಇತ್ತು. ಕೆಲವು ಎಕ್ಸ್ಪೆರಿಮೆಂಟ್ಲು ಮಾಡಿದ್ವಿ ರಂಗನ್ ಸರ್ ಇಂಟ್ರೋಗೆ, ಸಂಪತ್ ಸರ್ ಇಂಟ್ರೋಗೆ. ಮಜಾ ಇತ್ತು ನಾವು ಕೆಲಸ ಮಾಡುವಾಗ. That is what this project is about. I think the same it will reflect in theatre ಅಂತ ನಂಬ್ತೀನಿ. When the audience come to the theatre, ನನಗಿರೋ excitement ನಿಮಗೂ ಇರುತ್ತೆ ಪ್ರತಿ ಸೀನಲ್ಲಿ ಅಂತ ನಂಬ್ತೀನಿ. ಸೊ 24 ರಿಲೀಸು, ಬನ್ನಿ ಥಿಯೇಟ್ರಿಗೆ. Thank you.
Supreeth ಅವರೇ, ನಿಮ್ಮ ಮೊದಲ ಹಾಡು, ಎಲ್ರಿಗೂ ಡೆಬ್ಯೂ ಮಾಡ್ಬೇಕು ಅನ್ನೋ ಕನ್ಸಿರುತ್ತೆ, ಆಸೆ ಇರುತ್ತೆ. ಆದ್ರೆ ಮೊದಲ ಹಾಡಿಗೆನೆ 1 ಮಿಲಿಯನ್ಗಿಂತಲೂ ಹೆಚ್ಚು ವ್ಯೂಸ್ ಸಿಕ್ಕಿದೆ, ನೀವೇನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿಯ ದಿನ ಅಂತ ಹೇಳ್ಬೋದು ನಾನು. ಸೊ ಫಸ್ಟ್ ಆಫ್ ಆಲ್ ನಾನು ನವೀನ್ ರೆಡ್ಡಿ ಸರ್ಗೆ, ಆನಂದ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ ಅವರು ಮುಂಚೆಯಿಂದನೂ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಸೊ ನವೀನ್ ಸರು ನನಗೆ ಅವ್ರ ಸಿನಿಮಾದಲ್ಲಿ ಡೆಬ್ಯೂ ಮಾಡೋಕ್ಕೆ, as a music director, as a composer debut ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟರು. ಸೊ ತುಂಬ ಖುಷಿ ಆಯಿತು. Thank you so much sir, thank you so much Anand sir. And ಈ ಹಾಡಿನ ಬಗ್ಗೆ ಹೇಳಬೇಕು ಅಂದರೆ, ಈ ಹಾಡನ್ನು ನವೀನ್ ಸರ್ ತುಂಬ ಇಷ್ಟಪಟ್ಟು ನನಗೆ ಕೇಳಿದರು, ಅಂದರೆ ಈ ಸಾಂಗು ಕಂಪೋಸ್ ಮಾಡೋಕ್ಕೆ ಅಂತ. ಸೊ ಈ ಸಾಂಗ್ ಕಂಪೋಸಿಷನ್ ಆದಮೇಲೆ ಲಿರಿಕ್ಸ್ ಕೂಡ ಅಷ್ಟೇ. ಸೊ ಕತೆ ಹೇಗೆ ಹೋಗುತ್ತೆ ಅದೇ ಥರ ಲಿರಿಕ್ಸು ಟ್ರಾವೆಲ್ ಮಾಡುತ್ತೆ. ಅದು ನಿಮಗೆ ಸಿನಿಮಾ ನೋಡಿದ್ಮೇಲೆ ಸಾಂಗು ಮತ್ತು ಕತೆ ಎರಡೂ ಸಿಂಕಾಗಿ ಇನ್ನು ಬೇರೆ ಒಂದು ರಿಫ್ಲೆಕ್ಷನ್ ಕಾಣುತ್ತೆ. ಸೊ ಲಿರಿಕ್ ಬರಿಬೇಕಾದ್ರೂ ಅಷ್ಟೇ ತುಂಬ ಖುಷಿ ಅನಿಸಿತ್ತು ಕತೆ ಕೇಳಿ ಲಿರಿಕ್ಸ್ ಮ್ಯಾಚ್ ಮಾಡಿ ಬರೆದಿದ್ದು. ಸೊ ಅದನ್ನ ನನ್ನ ಫ್ರೆಂಡ್ ನಿಹಾಲ್ ಹಾಡಿದ್ದಾನೆ, ಅದು ನನಗಿನ್ನ ತುಂಬ ಖುಷಿ ಆಯಿತು. So song has come out really well. And cinema ಬಗ್ಗೆ ಹೇಳಬೇಕು ಅಂದರೆ ರಂಗಾಯಣ ರಘು ಸರ್ ಬಗ್ಗೆ <laughs> ಹೇಳೋಷ್ಟೇ ಇಲ್ಲ, ಯಾಕಂದರೆ ಬೆಳಗ್ಗೆನೂ ಜಂಗ್ಲಿ ನೋಡ್ತಾ ಇದ್ದೆ <laughs> ಸರ್. ತುಂಬ ತುಂಬ ದೊಡ್ಡ ಫ್ಯಾನು ಸರ್ ನಾನು ನಿಮಗೆ, ನಿಮ್ಮ ಆ್ಯಕ್ಟಿಂಗ್ಗೆ. ತುಂಬ ಸಿನಿಮಾಗಳು ರಿಪೀಟ್ ಮಾಡಿ ರಿಪೀಟ್ ಮಾಡಿ ನಿಮ್ಮ ಡೈಲಾಗ್ಸ್ ಕೇಳಿ ಆ್ಯಕ್ಟಿಂಗ್ ನೋಡಿ ಮಜಾ ತಗೋತೀವಿ. ಸೊ ಅದ್ರ ಬಗ್ಗೆ ಕುರಿತು ಮಾತಾಡ್ತೀವಿ ನಾವು ಕುತ್ಕೊಂಡು. ಈ ಟ್ರೈಲರ್ ಬಗ್ಗೆನೂ ಅಷ್ಟೇ, ಎವ್ರಿ ಸೀನ್ ರಿಪೀಟ್ ಮಾಡಿ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಹೆಂಗೆ ಆ್ಯಕ್ಟ್ ಮಾಡಿದ್ದಾರೆ ನೋಡು, ಎಷ್ಟು ಮಜಾ ಬರ್ತಿದೆ ಅಂತ ಮಾತಾಡ್ತೀವಿ ಲಿಟ್ರಲಿ. ಸೊ ತುಂಬ ಖುಷಿಯಾಗುತ್ತೆ ಸರ್. ಆ್ಯಂಡ್ ಸಂಪತ್ ಸರ್, ಶ್ರೀಪ್ರಿಯಾ ಅವರು, and they have like performed very well. ತುಂಬ ಖುಷಿಯಾಗುತ್ತೆ ನಿಮ್ಮನ್ನೆಲ್ಲ ನೋಡ್ತಾ ಇರೋದು ನನಗೆ ಲೈಕ್ ತುಂಬ ಖುಷಿ ಆಗ್ತದೆ. Thank you so much for coming. So 24ನೇ ತಾರೀಕು ಎಲ್ಲರೂ ತಪ್ಪದೆ ಥಿಯೇಟ್ರಿಗೆ ಬನ್ನಿ, ನನ್ನ ಹಂಬಲ್ ರಿಕ್ವೆಸ್ಟ್.
ನಿಮಗೆ ತುಂಬಾ ಖುಷಿ ಆಗ್ತಿದೆ ಅಂತ ಗೊತ್ತಾಯ್ತು. ನಮ್ಗೆಲ್ರೂ ಖುಷಿ ಆಗ್ಬೇಕು ಅಂದ್ರೆ ನೀವು ಎರಡು ಲೈನ್ ಆದ್ರೂ ಹಾಡಬೇಕು ಪ್ಲೀಸ್ ಸುಪ್ರೀತ್.
ಜಾರುತ್ತಿದೆ ಭಾವನೆಗಳ ಜಲಧಾರೆಯು, ಹರಿಯುತ್ತಿದೆ ಆ ನದಿಯಲ್ಲಿ ಆನಂದವು. ತುಂಬಿದ ಮನದ ಕೊಳದಲ್ಲಿ ನಾವಿಬ್ಬರು, ಪ್ರೀತಿಸುವೆನು ಎಂದೆಂದಿಗೂ ಜೊತೆಯಾಗಿರು. ನನ್ನಲ್ಲೇ ಜೀವಿಸು ಓ ಸ್ವಪ್ನವೇ, ನನ್ನನ್ನೇ ಪ್ರೀತಿಸು ನನ್ನೊಲವೇ, ಬೇರೇನು ಬೇಕಿಲ್ಲ ನೆನಪುಗಳೇ ಸಾಕಲ್ಲವೇ.
ಪಿಸು ಮಾತಾಗಿ ತುಟಿಯಲ್ಲಿ ಕೊನೆಯಾದೆ ಓ ಮೌನವೇ, ಸಿಹಿ ಮುತ್ತಾಗಿ ಮನದಲ್ಲಿ ಅಚ್ಚಾದೆ ಓ ಜೀವವೇ, ಬಗೆಹರೆಯದ ಒಗಟುಗಳು ಸಾಲಾಗಿದೆ, ಹದಿಹರೆಯದ ಮನಸ್ಸುಗಳು ಒಂದಾಗಿದೆ.
Thank you, thank you so much Supreeth. ನೀವು ಮಲ್ಟಿ ಟ್ಯಾಲೆಂಟೆಡ್ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಯ್ತು ಅಲ್ವಾ ಆನಂದ್ ಸರ್?
ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಇಷ್ಟು ಜನ ಪ್ರೆಸ್ ಮಿತ್ರರಿಗೆ ಹಾಗೂ ನಮ್ಮ ತಂಡದಿಂದ ಬಂದಿರುವಂಥ ಟೆಕ್ನಿಷಿಯನ್ಸ್ ಆಗಲಿ, ನಮ್ಮ ರಘು ಸರ್ ಆಗಲಿ, ಸಂಪತ್ ಸರ್ ಆ್ಯಂಡ್ ಶ್ರೀಪ್ರಿಯಾ ಅವರು, ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ನಾನೊಂದಷ್ಟು ಪಾಯಿಂಟ್ಸು ಮರ್ತೋಗ್ಬಿಡ್ತೀನಿ ಟೆನ್ಷನಲ್ಲಿ ಅಂತ ಒಂದಷ್ಟು ನೋಟ್ಸ್ ಮಾಡ್ಕೊಂಡಿದ್ದೀನಿ. ಸೊ ಸಿನಿಮಾ ಕತೆ ಬರಿಬೇಕಾದ್ರೆ ಮನೆಯಲ್ಲಿ ನನಗೆ ಹೆಣ್ಣು ನೋಡ್ತಾಯಿದ್ರು. ಸೊ ಸಿನಿಮಾ ಕತೆ ಫಸ್ಟು ಡ್ರಾಫ್ಟ್, ಫೈನಲ್ ಡ್ರಾಫ್ಟ್ ಮುಗಿದಿದ್ದಾದಮೇಲೆ ಮದುವೆ ಆಯಿತು. ಸಿನಿಮಾ ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ದಿನಕ್ಕೆ ಒಂದು ಗುಡ್ ನ್ಯೂಸ್ ಬಂತು. ಸೊ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಕಂಪ್ಲೀಟ್ ಆಗಿ ರಿಲೀಸ್ ಟೈಮು ಬಂದಿದ್ದೀನಿ. ಇವಾಗ ಒಂದು ಮಗುನೂ ಆಗಿದೆ. ಇದು ನನ್ನ ಪರ್ಸ್ನಲ್ಲು, ಇದನ್ನ ಯಾಕೆ ಇಲ್ಲಿ ಹೇಳ್ತಾ ಇದೀಯ ಅಂದ್ರೆ ಗೊತ್ತಿಲ್ಲ. ಸೊ ಟೆನ್ಷನಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಸೊ ಒಂದಷ್ಟು ವಿಷಯ ಹೇಳಿದೆ. ಆ್ಯಂಡ್ ಸಿನಿಮಾ ಈಗಿರೋ ಪರಿಸ್ಥಿತಿ ಸಿನಿಮಾ ಅಂತ ಬಂದಾಗ ಸಕ್ಸಸ್ ರೇಟ್ ಬಂದು ಒಂದು ಎಷ್ಟು, ಒಂದು 4-5% ಇರ್ಬೋದಾ? ಒಂದು ಅಂದರೆ ಒಂದು 100 ಸಿನಿಮಾ ರಿಲೀಸ್ ಆದರೆ ಒಂದು 4-5 ಸಿನಿಮಾ ಹಿಟ್ ಆಗ್ತಿದ್ದಾವೆ, ನೋಟಿಸ್ ಆಗ್ತಿದ್ದಾವೆ. ನಾನು ಎಂಥವನು ಅಂದರೆ ಇಷ್ಟು ಸಕ್ಸಸ್ ರೇಟ್ ಇದ್ದರೆ ಸಾಕು, ನನ್ನ ಸಿನಿಮಾ ಎತ್ಕೊಂಡೋಗಿ ಮಾರ್ಕೆಟಲ್ಲಿ ಬಿಡ್ಬೋದು ಅಂದ್ಕೊಳ್ಳೋ ಅಷ್ಟು ಪಾಸಿಟಿವ್ ಮಗ ನಾನು. ಸೊ ನನ್ನ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇರ್ಬೋದು, ಬಟ್ ಸತ್ತಿಲ್ಲ. ಪಾಸಿಟಿವ್ ಆಗಿ ತೊಗೊಂಡ್ರೆ ಮೇ ಬಿ ಈ ಸಿನಿಮಾ ಅಟ್ಲೀಸ್ಟ್ 1% ಅದಕ್ಕೆ ಆ್ಯಡ್ ಮಾಡುತ್ತೆ, ಆ ಸಕ್ಸಸ್ ರೇಟ್ನ 1% ಅಟ್ಲೀಸ್ಟ್ ಜಾಸ್ತಿ ಮಾಡುತ್ತೆ ಅನ್ನೋ ಪ್ರಯತ್ನ ನಂದು. ಆ್ಯಂಡ್ ಅದಾದರೆ ಫಸ್ಟ್ ಖುಷಿ ಪಡೋ ವ್ಯಕ್ತಿ ನಾನೇ. ಸೊ ಈಗಿರೋ ಪರಿಸ್ಥಿತಿ ಬಗ್ಗೆ ಮಾತಾಡಬೇಕಂದ್ರೆ ಸೊ ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ಹೋಗ್ಬೋದು. ಪರ್ಸೆಂಟೇಜ್ ಕಡಿಮೆ ಇದೆ, ಸಕ್ಸಸ್ ರೇಟ್ ಪರ್ಸೆಂಟೇಜ್ ಕಡಿಮೆ ಇದೆ ಅಂತ ಬೇಜಾರು ಮಾಡ್ಕೊಳ್ಳದೆ ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ಮುಂದಕ್ಕೆ ಹೋಗ್ಬೋದು. ಆ್ಯಂಡ್ Murane krishnappa, Murane krishnappa ಯಾಕೆ ಮೂರನೇವನೇ ಯಾಕೆ ಅಂತ ಬಂದರೆ ನಿಮಗೆ ಆಲ್ಮೋಸ್ಟ್ ಟೈಟಲ್ ಕಾರ್ಡ್ ಸಿನಿಮಾದಲ್ಲಿ ಬೀಳೋ ಮುಂಚೆನೇ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ.
ಇದೊಂದು ನೇಟಿವಿಟಿ ಸಿನಿಮಾ, ಇದೊಂದು ಮಣ್ಣಿನ ಕತೆ, ರೂಟೆಡ್ ಕತೆ, ಒಂದು ನೇಟಿವಿಟಿ ಭಾಷೆ ಅಂತ ನಾನು ಹೇಳಕ್ಕೆ ಹೋದರೆ ಇದು ಟ್ರೈಲರ್ ನೋಡಿದ್ದೀನಿ ಬಿಡಲೆ ಅಂತ ನೀವು ಅನ್ಬೋದು. ಸೊ ಅದನ್ನು ಸ್ಕಿಪ್ ಮಾಡ್ತೀನಿ. ಕಲಾವಿದರ ವಿಷಯಕ್ಕೆ ಬಂದರೆ ನಮ್ಮ ಸಂಪತ್ ಮೈತ್ರೇಯ ಅವರಿಂದ ಸ್ಟಾರ್ಟ್ ಮಾಡ್ತೀನಿ. ನಾವು ಮಾಡ್ರನ್ ಮೇಸ್ಟ್ರ್ ಅಂತ ಕರಿತೀವಿ ಅವ್ರನ್ನ, ಯಾಕಂದರೆ ಒಂದು ಸ್ವಲ್ಪ ಡಿಸೈನರ್ ಕ್ಲೋತ್ಸ್ ಎಲ್ಲ ಹಾಕ್ಕೊಂಡು ಆಫೀಸಿಗೆ ಬರ್ತಾರೆ. ಸೊ ಅವ್ರನ್ನ ಮಾಡ್ರನ್ ಮೇಸ್ಟ್ರ್ ಅಂತ ನಾವು ಕರಿತೀವಿ. ಸರ್, ನಿಜವಾಗ್ಲೂ ಒಂದು ಕಲಾವಿದ ಆ ಒಂದು ಪಾತ್ರದ ಥರ ಬಿಹೇವ್ ಮಾಡಿ ಆ್ಯಕ್ಟಿಂಗೇ ಮಾಡಿಲ್ಲ ಅಂದರೆ ಎಷ್ಟು ಸುಖವಾಗಿ ಸಿನಿಮಾ ನೋಡ್ಬೋದು ಅಂತ ನನಗೆ ಆ ಪರ್ಸ್ಪೆಕ್ಟಿವ್ನೇ ನನಗೆ ಚೇಂಜ್ ಮಾಡಿ ಒಂದು ಅದಕ್ಕೊಂದು ಬೇರೆ ಅರ್ಥ ತಂದುಕೊಟ್ಟ ಅಂತ ಕಲಾವಿದರು ನೀವು. ಆ್ಯಕ್ಚುಲಿ ನಿಮ್ಮ ಒಂದು KGF ಅಲ್ಲಿ ಮಾಡಿರುವಂಥ ಒಂದು ಚಿಕ್ಕ ಪಾತ್ರಕ್ಕೆ ಪ್ರಶಂಸೆಗಳು ಎಲ್ಲರಿಂದನೂ ಬಂದಿರುತ್ತೆ, ಅದು ನನಗೆ ಗೊತ್ತು. ಸೊ ನಿಮ್ಮ ಅದೇ KGF ಸಿನಿಮಾದ ಒಂದು ಇಂಟರ್ವ್ಯೂ ನೋಡಿ, ಆ ಇಂಟರ್ವ್ಯೂ ಅಲ್ಲಿ ನೀವು ಮಾತಾಡಬೇಕಾದ್ರೆ ನಿಮ್ಮ ಕಣ್ಣನ್ನು ನೋಡಿ ನಾನೊಂದು 6 ತಿಂಗಳು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮನ್ನು ಮನಸ್ಸಲ್ಲಿ ಇಟ್ಕೊಂಡು ನಾನು ಕತೆ ಬರೆದೆ. ಸೊ ಅಂಥದ್ದು ಏನಿದೆ ನನ್ನ ಕಣ್ಣಲ್ಲಿ ಅಂತ ನೀವು ಕೇಳ್ಬೋದು, ಬಟ್ ಏನೋ ಮ್ಯಾಜಿಕ್ ಇದೆ, ಹುಷಾರು ಸರ್, ಮ್ಯಾಜಿಕ್ ಇದೆ. <laughs> ಸೊ 6ರಿಂದ 8 ತಿಂಗಳು ಆದಮೇಲೆ ಕತೆ ಎಲ್ಲ ಬರೆದಿದ್ದಾದಮೇಲೆ ಇವ್ರನ್ನ ಕರೆಸಿ ಕತೆ ನೆರೇಷನ್ ಮಾಡಿದೆ ಇವ್ರಿಗೆ. ಕತೆ ನೆರೇಷನ್ ಮಾಡಿದ್ದಾದಮೇಲೆ ನನಗೇನು ಕಾನ್ಫಿಡೆನ್ಸ್, ನಾನು ಏನಕ್ಕೆ ವೆಯ್ಟ್ ಮಾಡ್ತಿದ್ದೀನಿ ಅಂದರೆ, ಮೋಸ್ಟ್ಲಿ ಇವಾಗ ಕತೆ ನೆರೇಷನ್ ಎಲ್ಲ ಆಗಿದೆ, ಒಂದು 5 ನಿಮಿಷ ಟೈಮ್ ತೊಗೊಂಡ್ರು, ಕತೆ ಬಗ್ಗೆ ಒಂದಷ್ಟು ಪಾಸಿಟಿವ್ ಆಗಿ ಏನೇನೋ ಹೇಳ್ತಾರೆ ಅಂತ ನಾನು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ. ಅವರು ಸರಿ ಹೇಳಿ ಸರ್, ಇದರಲ್ಲಿ ನಂದು ಯಾವುದು ಪಾತ್ರ ಅಂತ ಕೇಳಿದ್ರು. ಸೊ ನನಗೆ ಸ್ವಾಮಿ ಕೃಷ್ಣಪ್ಪ ನೀವೇ ಸ್ವಾಮಿ ಅಂತ ಹೇಳಿದೆ. ಅವರು ಮಾತಾಡಿದ್ದು ನೋಡಿ, ಸರ್ ನಾನು ಇವಾಗ ಹೀರೋ ಮಾಡಿ ನನ್ನ ಕೆರಿಯರ್ ಯಾಕೆ ಸರ್ ಹಾಳು ಮಾಡ್ತೀರಾ ಅಂತ ಮಾತಾಡಿದ್ರು. ನಾನು ಈ ಮನುಷ್ಯನಿಗೊಂದು ಒಂದು ಕೃತಜ್ಞತೆ, ಒಂದು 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 ಮತ್ತೊಂದು ಮಗದೊಂದು ಏನು ಬೇಡವಾ ಯಪ್ಪನಿಗೆ ಅಂತ ನಾನು ಏನೋ ಕನ್ವಿನ್ಸ್ ಮಾಡಿ ಒಪ್ಪಿಸಿ, ಬಾಸೊಮ್ಮೆ ಇದು ಶೂಟಿಂಗ್ ಮಾಡೋಣ ಅಂತ ಇವ್ರನ್ನ ಕರ್ಕೊಂಡು ನಾನು ಶೂಟಿಂಗ್ ಮಾಡಿದೆ. ಸೊ ಇನ್ನು ನಮ್ಮ ಹೀರೋಯಿನ್ ಫೀಮೇಲ್ ಲೀಡ್ ಬಗ್ಗೆ ಮಾತಾಡಬೇಕು. ಮೇಡಮ್, ನೀವು ನಿಜವಾಗ್ಲೂ ನೀವು ತುಂಬ ಅದ್ಭುತವಾಗಿ, ತುಂಬ ಅಂದರೆ ಮನಸ್ಸಿಗೆ ತುಂಬ ಇಷ್ಟ ಆಗೋ ಥರ ಒಂದು ನಟನೆ ಮಾಡಿದ್ದೀರ ನನ್ನ ಪಿಕ್ಚರಲ್ಲಿ. ಸೊ ಪಿಕ್ಚರ್ ನೋಡಿದ್ದಾದಮೇಲೆ ನನಗೆ ಗೊತ್ತಿಲ್ಲ, ನನಗೆ ಬೇರೆಯವ್ರು ಯಾರಾದರೂ ಈ ಥರ I mean ಈ ಪಾತ್ರಕ್ಕೆ ಸೂಟ್ ಆಗ್ತಿದ್ರಾ ಇಲ್ವಾ ಅಂತ ನನಗೆ ಆ ಥಾಟ್ ಪ್ರೊಸೆಸ್ಗೂ ಹೋಗೋಕ್ಕೆ ನೀವು ಬಿಟ್ಟಿಲ್ಲ. ಆ್ಯಂಡ್ ಏನೋ ಒಂದು ಅಚ್ಚ ಕನ್ನಡದಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ನೀವು ಸಖತ್ತಾಗಿ ಮಾಡಿದ್ದೀರ, ಇಷ್ಟೇ, end of the day. So ಒಂದು ಫೋನ್ ಕಾಲ್ ಮಾಡಿ ಅವ್ರಿಗೆ ಒಂದ್ಸಲ ಡೈರೆಕ್ಟಾಗಿ ಮೀಟ್ ಮಾಡೋಣ ಮೇಡಮ್, ಇದು ಮೀಟ್ ಮಾಡಿ ನಿಮ್ಮನ್ನು ನೋಡಬೇಕು ಅಂತ ಹೇಳಿದಾಗ ಅವ್ರ ಆಫೀಸ್ಗೆ ಬಂದಾಗ ಅವರು ಪ್ರಿಪೇರ್ ಆಗಿದ್ದ ರೀತಿ, ನಾನು ಪಾತ್ರ ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಸೀರೆ ಕಟ್ಕೊಂಬಂದಿದ್ರು. ಸೊ ಅವ್ರ ಪ್ರಿಪ್ರೇಷನ್, ಅವ್ರ ಡೆಡಿಕೇಶನ್ ಎಲ್ಲ ನೋಡಿ ನನಗೆ ಗೊತ್ತಿಲ್ಲ, ಶಶಿ ಅನ್ನೋ ಪಾತ್ರ ನಾನು ನೋಡಿದಾಗ it was there right in front of me, it was there ಅಂತ ಅನ್ನಿಸ್ತು. ಸೊ ಮೊದಲೇ ಅವರು ಥಿಯೇಟ್ರ್ ಬ್ಯಾಕ್ಡ್ರಾಪಿಂದ ಬಂದಿರೋರು. ಸೊ ಅವ್ರಿಗೆ ಆ್ಯಕ್ಟಿಂಗು, ಅದು ಪರ್ಫಾರ್ಮೆನ್ಸು, ಅದು ಏನು ಅದು undoubtedly she is very talented and she is very good, both of them actually. So ಇನ್ನು ನಮ್ಮ ಸಿನಿಮಾದಲ್ಲಿ ಹೆಸರುಗಳು ಮರ್ತೋಗ್ತೀನಿ ಅಂತ ಬರ್ದಿದ್ದೀನಿ, ಸಾರಿ. ಇನ್ನು ನಮ್ಮ ಸಿನಿಮಾದಲ್ಲಿ ಉಳಿದಂತೆ ನಮ್ಮ ಉಗ್ರಂ ಮಂಜು ಅವರು, ತುಕಾಲಿ ಸಂತು, ಸಿದ್ದು ಮಂಡ್ಯ, ಒಂದಷ್ಟು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಇದ್ದಾರೆ. ಅದರಲ್ಲೂ ಉಗ್ರಂ ಮಂಜು, ನೀವು ಟ್ರೈಲರಲ್ಲಿ ಒಂದು ಚಿಕ್ಕ ಝಲಕ್ ನೋಡಿದ್ರೆ ಆ ಪಾತ್ರ ಎಸ್ಪೆಷಲಿ ಉಗ್ರಂ ಮಂಜು ಅವ್ರು ಮಾಡಿರುವಂಥ ಲೋಕಿ ಪಾತ್ರ ಎಸ್ಪೆಷಲಿ ನನ್ನ ಸಿನಿಮಾಗೆ ತುಂಬ ಒಂದು ಪ್ಲಸ್ ಪಾಯಿಂಟ್ ಆಗುವಂಥ ಒಂದು ಕ್ಯಾರೆಕ್ಟರ್ ಅದು. ಅದು ನೀವು ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ. ಇವತ್ತು ಅವರು ನಮ್ಮ ಜೊತೆ ಇಲ್ಲ ಅಂದರೆ ಇದು ಚೆನ್ನೈಯಲ್ಲಿ ಶೂಟಿಂಗಲ್ಲಿ ಇದ್ದಾರೆ. ಸೊ ಅದಕ್ಕೆ ಅವ್ರು ಬರೋಕ್ಕಾಗಲಿಲ್ಲ. ಆ್ಯಂಡ್ ಅದು ಬಿಟ್ಟು ಸಂತು ಏನದು ನಮ್ಮ ಬೆಂಗಳೂರಲ್ಲೂ ಇಲ್ಲ, ಅವರೂರಲ್ಲೂ ಇಲ್ಲ, ಎಲ್ಲಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಅವರು ಬರೋಕ್ಕಾಗಲಿಲ್ಲ. ಈ ಎಲ್ಲ ಕ್ಯಾರೆಕ್ಟರ್ಸ್ ಮಧ್ಯೆ ನಮ್ಮ ಸಿನಿಮಾದಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಇದೆ ಸರ್, ಅದು ಶಂಕರ ಅಂತ ಒಂದು ಕ್ಯಾರೆಕ್ಟ್ರು. ನನಗೂ ರಂಗಾಯಣ ರಘು ಸರ್ಗೂ ಫೇವ್ರೆಟ್ ಕ್ಯಾರೆಕ್ಟರ್ ಅದು. ಸೊ ಅವಾಗಲೇ ಇಲ್ಲಿ ಪ್ರೋಗ್ರಾಮ್ ನಡಿಬೇಕಾದ್ರೆ ಹಿಂಗೆ ಡಿಸ್ಟರ್ಬ್ ಮಾಡ್ಕೊಂಡು ಹಿಂಗೆ ಹೋದ್ರಲ್ಲ ಒಬ್ರು, ಅವರೇ ಶಂಕರ ಕ್ಯಾರೆಕ್ಟ್ರು. ಅವ್ರದ್ದು ನನಗೆ ನಾನು ಬರೆದಿರುವಂಥ ಕ್ಯಾರೆಕ್ಟರ್ಸಲ್ಲಿ ಅದು ನನಗೆ ತುಂಬ ಫೇವ್ರೆಟ್ ಕ್ಯಾರೆಕ್ಟ್ರು. ಒಂದು ಸಲ ಅವ್ರನ್ನೂ ಆಫೀಸಿಗೆ ಕರೆಸಿ ಒಂದು ಕತೆ, ಅವ್ರ ಪಾತ್ರ ಎಲ್ಲ ಹೇಳಿದ್ದಾದ್ಮೇಲೆ, ಸರಿ ಸರ್ ತಿಂದಾಕ್ಬೇಡ ಬನ್ನಿ ಸರ್ ಅಂದರು. ಏನು ಊಟದ ಟೈಮು ಅಲ್ಲ ಇದು ಏನು ಅಂತ ಅಂದ್ಕೊಂಡಾಗ ಅವ್ರಿಗೆ ಕೇಳಿದೆ. ಅವ್ರು ಆ್ಯಕ್ಚುಲಿ ನಮ್ಮ ಮಾಮ ಒಬ್ರು ಇದ್ದಾರೆ, ನಮ್ಮ ತಾಯಿಯವ್ರ ತಮ್ಮ. ಅವ್ರದ್ದು ಒಂದು ಕಾಲೇಜ್ ಇದೆ ಆನೇಕಲ್ಲಲ್ಲಿ. ಸೊ ಆ ಕಾಲೇಜಲ್ಲಿ ಇವ್ರ ಮಗ ಓದ್ತಿರೋದು. ಸೊ ಅವರು ನನಗೆ ಹೇಳಿದರು, ಈ ಥರ ನಮ್ಮ ಸ್ಟೂಡೆಂಟ್ ಅವ್ರ ಫಾದರು ಮುನಿಯಪ್ಪ ಅಂತ, ಅವರು ಸೀರಿಯಲ್ ಎಲ್ಲ ಮಾಡ್ತಿದ್ದಾರಂತೆ, ಸೊ ನೋಡು ನಿನಗೇನಾದರೂ ಯೂಸ್ ಆಗ್ತಾರ ಅಂತ ಅಕಿರಾ ಟೈಮಲ್ಲಿ ಹೇಳಿದರು. ಅದಾದಮೇಲೆ ಇವಾಗ ನೆನಪಾಗಿ ನಾನು ಕರೆಸ್ದೆ. ಕರೆಸಿ ಪಾತ್ರ ಎಲ್ಲ ಹೇಳಿದೆ, ಎಲ್ಲ ಆಯಿತು. ಸೊ ಕೇಳಿದೆ, ಅಣ್ಣ ನಿಮಗೆ ಆನೇಕಲ್ಲಲ್ಲಿ ವಿಶ್ವಚೇತನ ಕಾಲೇಜ್ ಇದೆ, ನಿಮಗೆ ಗೊತ್ತಾ ಅಂತ ಕೇಳಿದೆ. ಅಯ್ಯೋ ಹ್ಞೂ ಸರ್, ಆಯಪ್ಪ ಅಳಿಯ ಏನೋ ಅಕಿರಾ ಡೈರೆಕ್ಟ್ರು, ಪಿಕ್ಚರ್ ಡೈರೆಕ್ಟ್ರ್ ಅಂತೆ, ಅದೇನೋ ಕರೆಸ್ತೀನಿ ಕರೆಸ್ತೀನಿ ಅಂದ್ಬಿಟ್ಟು 4 ವರ್ಷದಿಂದ ಕರೆಸೇ ಇಲ್ಲ ಸರ್ ಅಂತ ನನ್ನ ಕತೆನ ನನಗೆ ಹೇಳ್ದಂಥ ಒಂದು ಮಹಾನುಭಾವ ಅವರು. ಸೊ ಆಮೇಲೆ ಹೇಳಿದೆ, ಅವರು ಇದು ಪ್ರಕಾಶ್ ರೆಡ್ಡಿ ಅವರು ಅಳಿಯ ನಾನೇ, ಸೊ ನಾನು ನನ್ನ ಬಗ್ಗೆನೇ ನೀವು ಹೇಳ್ತಿರೋದು ಅಂತ ಅವ್ರಿಗೆ ನನ್ನನ್ನು ನಾನೇ ಅವ್ರಿಗೆ ಪರಿಚಯ ಮಾಡಿಕೊಟ್ಟೆ. ಸೊ ಇದು ನಮ್ಮ ಕಲಾವಿದರ ಬಗ್ಗೆ ನನಗೆ ನಾನು ಬರೆದಿರುವಂಥ ಕ್ಯಾರೆಕ್ಟರ್ಸಲ್ಲಿ ಆಲ್ಮೋಸ್ಟ್ ಇಲ್ಲಿ ಕೂತಿರೋ ಅಷ್ಟು ಜನ ಅದಕ್ಕೆ ಜೀವ ತುಂಬಿದ್ದಾರೆ. ಅದಕ್ಕೆ ಏನು ಬೇಕೋ ಎಲ್ಲ ಒಂದು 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 ಪಟ್ಟು ಜಾಸ್ತಿನೇ ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನಗೆ ನನ್ನ ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಯೋಗಿ ಕ್ಯಾಮ್ರಾಮನ್, ನನ್ನ ಆಲ್ಮೋಸ್ಟ್ ಮೊದಲ 2 ಸಿನಿಮಾಗೂ ಅವರೇ ಕ್ಯಾಮ್ರಾಮ್ಯಾನು. ಅವರೇ ಏನಕ್ಕೆ ಕ್ಯಾಮ್ರಾಮ್ಯಾನ್ ಅಂದರೆ, ಅವರೇ ಏನಕ್ಕೆ 2 ಸಿನಿಮಾದಿಂದ ಅವರೇ ಏನಕ್ಕೆ ಕ್ಯಾಮ್ರಾಮ್ಯಾನ್ ಅಂದರೆ, ನನ್ನ ಹತ್ರ ಏನಿದೆಯೋ ಅದರಲ್ಲಿ ಶಾರ್ಟ್ ಇಟ್ಕೊಡ್ತಾರೆ. ಸೊ ಬೇರೆಯವರಾದರೆ ಬೇರೆ ಏನೇನೋ ಕೇಳ್ತಾರೆ. ಸೊ ನನ್ನ ಕೆಪಾಸಿಟಿ ಅವ್ರಿಗೆ ಗೊತ್ತು, ಅವ್ರ ಕೆಪಾಸಿಟಿ ನನಗೆ ಗೊತ್ತು. ಸೊ ಅದಕ್ಕೆ ಚೇಂಜ್ ಮಾಡಿದಿರಾ, ನೀನು ನನ್ನ ಜೊತೆನೇ ಇರಪ್ಪ ಅಂದ್ಬಿಟ್ಟು ಅವರೇ ಸೇಮ್ ಕ್ಯಾಮ್ರಾಮ್ಯಾನು. ಅದಾದಮೇಲೆ ನಮ್ಮ ಶ್ರೀಕಾಂತ್ ಅವರು ಎಡಿಟ್ರು. ಕತೆನ ಸ್ಪಾಟಲ್ಲಿ ಒಂದ್ಸಲ ಡೈರೆಕ್ಷನ್ ಮಾಡಿದ್ರೆ ಆಲ್ಮೋಸ್ಟ್ ಟೇಬಲ್ ಮೇಲೆ ಇನ್ನೊಂದು ಸಲ ಡೈರೆಕ್ಷನ್ ಆಯಿತು. ಅಷ್ಟು ನನಗೆ ಇಷ್ಟ, ನನ್ನ ಸಿನಿಮಾ ನನಗೆ ಇಷ್ಟ ಆಗೋ ಥರ ಒಂದು ಮಾಡಿಕೊಟ್ಟಂಥ ಒಂದು ಟೆಕ್ನಿಷಿಯನ್ ಶ್ರೀಕಾಂತ್ ಸರ್ ಅವರು. ಅದಾದಮೇಲೆ ಮ್ಯೂಸಿಕ್ ಆನಂದ್ ರಾಜ ವಿಕ್ರಮ್, ನನ್ನ ಫ್ರೆಂಡು. ಆಲ್ಮೋಸ್ಟ್ ಬೆಳಗ್ಗೆ 4:30ಗೆ ಗುಬ್ರ ಹಾಕೊಂಡು ಚಳಿಯಲ್ಲಿ, ನಾವು ಆಲ್ಮೋಸ್ಟ್ ವಿಂಟರಲ್ಲಿ ಸ್ಟಾರ್ಟ್ ಮಾಡಿದ್ದು, ಗುಬ್ರ ಹಾಕೊಂಡು ಚಳಿಯಲ್ಲಿ ರೂಮಲ್ಲಿ ಕೂತ್ಕೊಂಡು ನಡುಗ್ತಾ ಮ್ಯೂಸಿಕ್ ಮಾಡ್ತಿದ್ದ. <laughs> ಅದೆಲ್ಲ I'm kind of remembering all those things. So ಅದು I'm very sure ಅದು ಟಾರ್ಚರ್ ಅಂತ ಅಂದ್ಕೊಂಡಿರಲ್ಲ, because ಅಲ್ಲಿ ಟಾರ್ಚರ್ ಆಗೋಕ್ಕೆ ರಘು ಸರು, ಸಂಪತ್ತು ಎಲ್ಲ ಇದ್ದರು, ಆ ಸೀನುಗಳೆಲ್ಲ ಮಜಾ ಬರ್ತಿತ್ತು ಅಷ್ಟು. ಸೊ ಅದಾದಮೇಲೆ Supreeth, thank you so much, ನಿನ್ನ ಒಂದು ಟ್ಯೂನ್ ನಾನು ಕೇಳಿದ ತಕ್ಷಣ ನೀನು ನನಗೆ ಕೊಟ್ಟಿದ್ದಕ್ಕೆ. ಸೊ ಅದಕ್ಕೆ ಡಿಮ್ಯಾಂಡ್ ಇದ್ದರು ನನಗೆ ಕೊಟ್ಟಿದ್ದಕ್ಕೆ thank you so much. ಅದು ತುಂಬ ಸಿನಿಮಾಗೆ ತುಂಬ ಪ್ಲಸ್ ಆಗಿದೆ ಅಂತ ನನಗೆ, ಎಸ್ಪೆಷಲಿ ಸಿನಿಮಾ ನೋಡಬೇಕಾದ್ರೆ ತುಂಬ ಪ್ಲಸ್ ಆಗುತ್ತೆ ಅಂತ ನನಗೆ ತುಂಬ ನಂಬಿಕೆ ಇದೆ. ಸೊ ಈಗ ಫೈನಲ್ ಆಗಿ ನಮ್ಮ ನಿಮ್ಮೆಲ್ಲರ ಇಡೀ ಕರ್ನಾಟಕದ ಹೆಮ್ಮೆ, ಎಲ್ರಿಗೂ ಇಷ್ಟ ಆಗುವಂಥ ಒಂದು ನಟ, ಯಾವುದೇ ಪಾತ್ರ ಆಗಲಿ ಜೀವ ತುಂಬಿಸುವಂಥ ಒಂದು ನಟ ನಮ್ಮ ರಂಗಾಯಣ ರಘು ಸರು. ಅಣ್ಣ, ನಿಮ್ಮ ಒಂದು ನಟನೆ ಬಗ್ಗೆ, ನೀವು ಪಾತ್ರ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ಅದ್ರ ಬಗ್ಗೆ ನನಗೆ ಹೇಳೋಷ್ಟು ದೊಡ್ಡವನಲ್ಲ, ಬಟ್ ನನಗೆ ನಿಮ್ಮನ್ನು ನೋಡಿದಾಗ ಒಂದು ಮಜಾ ಬರುತ್ತೆ, ಒಂದೊಂದು ಹೈ ಬರುತ್ತೆ. ನಿಮ್ಮ ಆಫ್ ಸ್ಕ್ರೀನ್ ಆಗಲಿ ಆನ್ ಸ್ಕ್ರೀನ್ ಆಗಲಿ ನಿಮ್ಮನ್ನು ನೋಡಿದಾಗ ಒಂದು ಹೈ ಫೀಲ್ ಆಗುತ್ತೆ. ನಾನು ಅದು ಮೋಸ್ಟ್ಲಿ ಒಂದಿನ ಎರಡು ದಿನ ನನ್ನೊಟ್ಟಿಗೆ ಇರುತ್ತೆ. ನಿಮ್ಗೊಂದು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರೆ ಒಂದು ಎರಡು ದಿನ ನನಗೇನೋ ಒಂಥರ ಹೈ ಫೀಲ್ ಆಗಿರುತ್ತೆ, ಒಂದು ಜೋಶ್ ಇರುತ್ತೆ ನನಗೆ. ಸೊ ನನಗೆ ಆ ಥರದಲ್ಲಿ ನೀವು ತುಂಬ ಇಷ್ಟ. ವೀರಣ್ಣ ಅನ್ನೋ ಪಾತ್ರ ಈ ಸಿನಿಮಾದಲ್ಲಿ ಇಲ್ಲ ಅಂದರೆ, ಅದನ್ನು ರಘು ಸರ್ ಮಾಡಿಲ್ಲ ಅಂದಿದ್ರೆ ವೀರಣ್ಣ ಅನ್ನೋ ಪಾತ್ರ ಇಲ್ಲ, ವೀರಣ್ಣ ಅನ್ನೋ ಪಾತ್ರ ಇಲ್ಲ ಅಂದರೆ ಈ ಸಿನಿಮಾನೂ ಇಲ್ಲ, ಈ ಸಿನಿಮಾ ಇಲ್ಲ ಅಂದರೆ ಈ ಪ್ರೆಸ್ ಮೀಟು ಇರ್ತಾ ಇರಲಿಲ್ಲ. ಸೊ ನೀವು ಇಟ್ಟ ನಂಬಿಕೆ ಆಗಲಿ, ನೀವು ನನಗೆ ಕೊಟ್ಟಂಥ ಸಪೋರ್ಟ್ ಆಗಲಿ, ನನಗೆ ಕೊಟ್ಟಂಥ ಸಪೋರ್ಟ್ ಅಂದರೆ ನಾನು ಅದನ್ನ ಇಲ್ಲಿ ಹೇಳೋಕ್ಕಾಗಲ್ಲ, ಹೇಳಿದ್ರೆ ನಿಮಗೆ ತೊಂದರೆ ಆಗುತ್ತೆ. ಸೊ ತುಂಬ ತೊಂದರೆ ಆಗುತ್ತೆ. ಸೊ ನೀವು ಕೊಟ್ಟಂಥ ಸಪೋರ್ಟು ನನಗೆ ಆ್ಯಕ್ಚುಲಿ ರಿಲೀಸ್ವರೆಗೂ ತರೋದಕ್ಕೆ ನನಗೆ ತುಂಬ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದೆ ಅಣ್ಣ. ಸೊ ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ನೀವು ಗೊತ್ತಿಲ್ಲ, ಒಂಥರ ನನ್ನ ಮನೆ ದೇವ್ರು ಇದ್ದಂಗೆ ಅಂತ ಥರ ಹೇಳ್ಬೋದು. So thank you so much ಅಣ್ಣ. ನನಗೆ I never did this. Thank you ಅಣ್ಣ, thank you so much. So cinema ಜನ ನೋಡ್ತಿಲ್ಲ, ಸಿನಿಮಾ ಯಾಕೆ ಮಾಡ್ತಿದ್ದಾರೆ ಫಸ್ಟ್ ಆಫ್ ಆಲು, ಈ ಥರ ಒಂದು ಕ್ವಶನ್ಸು ಅರೈಸ್ ಆಗಿರೋವಂಥ ಒಂದು ಈ ಟೈಮಲ್ಲಿ ಗೊತ್ತಿಲ್ಲ. ನನ್ನ ಸಿನಿಮಾ ಕಂಪ್ಲೀಟ್ ಮಾಡಿದ್ದೀನಿ, ಈ ಥರ ಕ್ವಶನ್ಸ್ ಎಲ್ಲ ಕೇಳ್ತೀನಿ. ಫಸ್ಟ್ ಆಫ್ ಆಲ್ ಆ ಥರ ಒಪಿನಿಯನ್ ಇರ್ಬೋದು ತುಂಬ ಜನಕ್ಕೆ, ಯಾಕೆ ಗುರು ಮಾಡ್ತವ್ರು ಈ ಥರ ಪಿಕ್ಚರ್, ಇದು ಈ ಥರ ಅಲ್ಲ, ಯಾಕೆ ಸಿನಿಮಾ ಮಾಡ್ತಿದ್ದಾರೆ ಅಂತ. ಥಿಯೇಟ್ರಲ್ಲಿ ನೋಡ್ತಿಲ್ಲ, ಏನೇನೋ ಏನೇನೋ ಆ್ಯಂಬಿಯನ್ಸಲ್ಲಿ ಓಡ್ತಾ ಇದೆ ಕ್ವಶನ್ಸು. ಬಟ್ ನನಗೆ ಈ ಥರ ಒಂದು ಪರಿಸ್ಥಿತಿಯಲ್ಲೂ ನನ್ನ ಸಿನಿಮಾ KRG ಅಂತ ಒಂದು ಸಂಸ್ಥೆ ಒಳಗಡೆ ಥ್ರೂ ನಮ್ಮ ರಂಗಾಯಣ ರಘು ಸರೇ, ಆಮೇಲೆ ಮತ್ತು ನಮ್ಮ ಡಾಕ್ಟರ್ ಸೂರಿ ಇವರ ಒಂದು ಸಹಾಯದಿಂದ ನನ್ನ ಸಿನಿಮಾ KRG ಅನ್ನೋ ಒಂದು ಆಫೀಸ್ಗೆ ಹೋಗಿ, ಆ ಒಂದು ಸಂಸ್ಥೆ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಶೋ ನಡೀತು ಸರ್. ಒಂದು 5 ಒಂದು 6 ಜನ ನೋಡಿದ್ರು. 6 ಜನ ನೋಡಿದಾಗ ನನಗೆ ಒಂಥರ 100 ಜನ ನೋಡಿರುವಂಥ ಒಂದು ಫೀಲ್ ಕೊಟ್ಟರು ಅವರು. ಸೊ ಅವತ್ತೇ ನನಗೆ ಒಂದು 70, 60, 70, 80% ಇದ್ದಿದ್ದ ಕಾನ್ಫಿಡೆನ್ಸ್ ನನಗೆ 100% ಕಾನ್ಫಿಡೆನ್ಸ್ ಬರೋ ಥರ ಆ ಒಂದು ಶೋ, ಆ ಶೋವರೆಗೂ ಸಿನಿಮಾ ಒಂದು ಲೆಕ್ಕ, ಆ ಶೋ ಆದಮೇಲೆ ಆ ಕಾನ್ಫಿಡೆನ್ಸ್ ಲೆವೆಲ್ಲು ಆ ಸಿನಿಮಾಗೆ ನಿಜವಾಗ್ಲೂ ಒಂದು ಬೇರೆ ಥರ ಲೆಕ್ಕ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸೊ ಟ್ರೈಲರ್ ನೋಡಿದ್ದೀರಾ ನೀವು, ಟ್ರೈಲರ್ನ ತುಂಬ ಇಷ್ಟಪಟ್ಟಿದ್ದೀರಾ. ಕೇಳ್ಬೋದಾ ಟ್ರೈಲರ್ ಇಷ್ಟ ಆಯ್ತಾ ಅಂತ? <laughs> ಸೊ <laughs> ಸೊ ನಿಜವಾಗ್ಲೂ ನಿಮಗೆ ಟ್ರೈಲರ್ ಇಷ್ಟ ಆಗಿದ್ರೆ 24ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಅದು ಟ್ರೈಲರ್ಗಿಂತ 10 ಪಟ್ಟು ಜಾಸ್ತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ. ನೀವು ನಿದ್ದೆ ಕಣ್ಣಲ್ಲಿ ನನ್ನನ್ನು ಕೇಳಿದ್ರು ನನ್ನ ಕಾನ್ಫಿಡೆನ್ಸ್ ಇದೇ ಲೆವೆಲಲ್ಲಿರುತ್ತೆ. ಮೋಸ್ಟ್ಲಿ ಈ ಸಲ ಒಂದು ಹಿಟ್ಟು ಟೇಸ್ಟ್ ನೋಡ್ತಾ ಇದ್ದೀವಿ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಮೋಸ್ಟ್ಲಿ ಎಲ್ಲ ನೋಡ್ತಿದ್ದೀವಿ ಅಂತ ನನಗೆ 100% ಕಾನ್ಫಿಡೆನ್ಸ್ ಇದೆ. So thank you so much. ನನ್ನ ಎರಡು ಮಾತನ್ನು ಮುಗಿಸಿ ನಾನು ಮಡಗ್ತೀನಿ ಸ್ವಾಮಿ. ಹಲೋ, ನಾ Murane krishnappa ಅಂದರೆ ಏನಿಲ್ಲಣ್ಣ, ಅವ್ರದ್ದು ಅವ್ರ ಕ್ಯಾರೆಕ್ಟ್ರು ಕೃಷ್ಣಪ್ಪ. ಸೊ ಮೂರನೇವರು ಯಾಕೆ ಅನ್ನೋದು ಆಲ್ಮೋಸ್ಟ್ ನಿಮ್ಗೆ ಎರಡನೇ ಸೀನಲ್ಲೋ ಮೂರನೇ ಸೀನಲ್ಲೋ ಟೈಟಲ್ ಕಾರ್ಡ್ ಬೀಳೋಕ್ಕಿಂತ ಮುಂಚೆನೇ ಗೊತ್ತಾಗುತ್ತೆ. ಅದು ಅದು ಅಲ್ಲಿ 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 ನೋಡಿದ್ರೆ ಮಜಾ ಇರುತ್ತೆ. It is a very small kick. ಹೌದು, ಇದು ಆ ಥರ ಏನಿಲ್ಲ. ಅದಕ್ಕೆ ಪೊಲಿಟಿಕ್ಸ್ನ ಮಿಕ್ಸ್ ಮಾಡೋಷ್ಟು ನಾಲೆಡ್ಜ್ ನನಗೆ ದೇವರಣೆ ಇಲ್ಲ. ನನಗೆ ಪೊಲಿಟಿಕಲ್ ನಾಲೆಡ್ಜೇ ಇಲ್ಲ. ನನಗೆ ಓಟು ಇದ್ದಾಗ ಹೋಗಿ ಹಾಕ್ಬಿಟ್ಟು ಯಾರು ಅಂತ ಯೋಚನೆ ಮಾಡಿ ಒಂದಷ್ಟು ಓಟ್ ಹಾಕ್ಬಿಟ್ಟು ಬಾ ಅಂದರೆ ಬರ್ತೀನಿ ಅಷ್ಟೇ. ಅದು ಬಿಟ್ಟರೆ 100% ನೀವಿಲ್ಲಿ ಪಾತ್ರಗಳು ಹೆಸರುಗಳು ಅಷ್ಟೇ, ನಮ್ಮೂರಲ್ಲಿ ಏನು ಹೆಸರುಗಳಿದಾವೋ ಅದೇ ಹೆಸರುಗಳು. ಆಮೇಲೆ ಇದರಲ್ಲಿ ಒಂದಷ್ಟು ಮ್ಯೂಟ್ ಮಾಡೋವಂಥ ಒಂದು ವರ್ಡ್ಸ್ ಇತ್ತು. ಅದು ಮ್ಯೂಟ್ ಮಾಡಿದ್ರೂ ಪರವಾಗಿಲ್ಲ, ನಾನು ಸ್ಕ್ರಿಪ್ಟಲ್ಲಿ ಬರೀಲೇಬೇಕು, ಇವ್ರು ಹೇಳಲೇಬೇಕು. ಎಸ್ಪೆಷಲಿ ಇವಾಗ ರಘು ಸರ್ ಅಂತ ಒಂದು ಆ್ಯಕ್ಟ್ರ್ ಬಂದು ಕೆಲವು ವರ್ಡ್ಸ್ ಹೇಳೋದಕ್ಕೆ ಅವ್ರ ಕೈಲಿ ನಾನೇ ಫಸ್ಟ್ ಆಫ್ ಆಲ್ ಹೇಳ್ಸೋಕ್ಕಾಗಲ್ಲ. ಬಟ್ ಆದರೂ ಅವರು ಒಪ್ಕೊಂಡು ಮಾಡಿದ್ದಾರೆ ಅಂದರೆ ನಾನು ಕೇಳದೇ ಇರೋಂಥ ಒಂದು ಪದನೂ ಸ್ಕ್ರಿಪ್ಟಲ್ಲಿ ಬರೆದಿಲ್ಲ. ನಾನು ಆಲ್ಮೋಸ್ಟ್ ಇವಾಗ ನಮ್ಮ ಊರು ಸುತ್ತಮುತ್ತ ನ್ಯಾಚುರಲ್, ಎಷ್ಟು ನ್ಯಾಚುರಲ್ ಆಗಿ ಆಗುತ್ತೋ ಅಷ್ಟು ನ್ಯಾಚುರಲ್ ಆಗಿ ತೆಗಿಬೇಕಂದ್ರೆ ಅಲ್ಲಿ ಏನು ಮಾತಾಡ್ತಾರೋ ಅದನ್ನು ನಾನು ಬರೀಲೇಬೇಕು. ಸೊ ಆ ರೀತಿಯಲ್ಲಿ it looks very rooted. ತುಂಬ ಒಂದು ಮಣ್ಣಿನ ಕತೆ ಅಂತ ನಿಮ್ಗೆ ಅನ್ಸುತ್ತೆ ಸಿನಿಮಾ ನೋಡಿದಾಗ. ಇಲ್ಲ, ಇನ್ಸಿಡೆಂಟ್ಸ್ ಯಾವುದು ನೋಡಲಿಲ್ಲ. ಒಂದು ನನಗೆ ಒಂದು ಲೈನ್ ಏನಂದರೆ, ಒಂದು ದೇವಸ್ಥಾನದ್ದು ಒಂದು ಇನಾಗ್ರೇಷನ್ನು. ಆ ಒಂದು ಇನಾಗ್ರೇಷನ್ ಇನ್ನೊಂದು 5 ದಿನ ಇರಬೇಕಾದ್ರೆ ಕರೆಸಿರೋ ಚೀಫ್ ಗೆಸ್ಟ್ ಸತ್ತೋಗ್ತಾನೆ. ಆವಾಗ ಈ ಪಂಚಾಯತಿ ಪ್ರೆಸಿಡೆಂಟ್ ಕಟ್ಸಿರ್ತಾರಲ್ಲ, ಅವ್ರಿಗೆ ಆ ಜಂಜಾಟ ಹೆಂಗಿರುತ್ತೆ, ಆ ಥರ ಆ ಒಂದು ಸಿಚುವೇಶನ್ ಎಲೆಕ್ಷನ್ ಟೈಮಲ್ಲಿ ಹೆಂಗಿರುತ್ತೆ ಅನ್ನೋದು ಒಂದು ಸಣ್ಣ ಕತೆ. ಅದನ್ನು ಎಲಾಬ್ರೇಟ್ ಮಾಡಿದಾಗ ಒಂದು ಬ್ಯೂಟಿಫುಲ್ಲಾಗಿ ಒಂದು ಔಟ್ಲೈನ್ ಸಿಕ್ತು ನನಗೆ.
ಇದೇ ಸ್ಲ್ಯಾಂಗಲ್ಲಿರುತ್ತೆ, ಇದೇ ಸ್ಲ್ಯಾಂಗಲ್ಲಿರುತ್ತೆ. ಹೌದು, ಇವಾಗ ಪಂಚಾಯತಿ ಪ್ರೆಸಿಡೆಂಟ್ ಅವ್ರು ಯೂಶಲಿ ಊರಲ್ಲಿ ಹೆಂಗೆ ಮಾತಾಡ್ತಾರೋ ಅದೇ ಥರ. ಹೌದು, 100% 100%. ಇಡೀ ಸಿನಿಮಾ ಎಲ್ಲ ಪಾತ್ರಗಳು, ಎಸ್ಪೆಷಲಿ ಎಕ್ಸೆಪ್ಟ್ ಒಂದು 2-3 ಪಾತ್ರಗಳು ಬ್ಯಾಂಗ್ಳೂರ್ ಕ್ಯಾರೆಕ್ಟರ್ಸು ಎಂಟರ್ ಆಗುತ್ತೆ ವಿಲೇಜಿಗೆ. ಅದು ಬಿಟ್ಟರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕ್ಯಾರೆಕ್ಟರ್ಸು ಇದೇ ಸ್ಲ್ಯಾಂಗಲ್ಲೇ, ಇದೇ ಡೈಲೆಕ್ಟಲ್ಲೇ ಮಾತಾಡ್ತಾರೆ. ಸೆನ್ಸರ್ ಅವರು ಅವ್ರ ಕೆಲಸ ಅವರು ಚೆನ್ನಾಗೇ ಮಾಡಿದ್ರು. ಅವ್ರ ಕೆಲಸ ಅವ್ರು ಚೆನ್ನಾಗೇ ಮಾಡಿದ್ದಾರೆ. UA ಕೊಟ್ಟಿದ್ದಾರೆ. ಹೌದು, UA ಕೊಟ್ಟಿದ್ದಾರೆ. 2 ಪೇಜ್ ಬರ್ಕೊಂಡಿದ್ರು, ನಾನು ಅದನ್ನೊಂದು 6-7 ಮ್ಯೂಟ್ಗೆ ತರಿಸಿದೆ, ರಿಕ್ವೆಸ್ಟ್ ಮಾಡಿ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ. ಸೊ ಇದು ಸರ್, ಈಗ ನಿನ್ನೆ ಒಂದು ಥಿಯೇಟರ್ ಡಿಸ್ಕಷನ್ ಆಗಿದೆ. ಸದ್ಯಕ್ಕೆ 70 to 80 ಮಾಡೋಣ ಅಂತ, 70 to 80 screens ಮಾಡೋಣ ಅಂತ ಅವ್ರು ಹೇಳ್ತಿದ್ದಾರೆ. ನನಗೇನಂದರೆ ಒಂದು 40, 50, 55 ಈ ಥರ ಒಂದು ಸೆಟಪ್ಪಲ್ಲಿ ಹೋಗೋಣ ಅಂತ ನನಗೆ ಅನಿಸಿ ಆ ಥರ ಒಂದು ಡಿಸ್ಕಷನ್ ನಡೀತಾ ಇದೆ. ಹ್ಞೂ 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 100% ಅದೇ ಥರ. ಹೌದು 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 ಹೌದು. ಇವಾಗ ಪರ್ಸೆಂಟೇಜ್ ಮೇಲೇ, ಆ ಬೇಸಿಸ್ ಮೇಲೇ ಎಲ್ಲ ಲೈಕ್ ಮಾತಾಡಿರೋದು. ಹೌದು ಹೌದು.
ಓಕೆ,
Thank you.
ನಿಮ್ಮ ಟ್ರೈಲರ್ ಎಷ್ಟು ಮಜಾ ಕೊಡ್ತೋ ನಿಮ್ಮ ಮಾತು ಕೂಡ ಅಷ್ಟೇ ಮಜಾ ಆಯಿತು. ಮೈಕ್ ಹಾಗೆ ಕೊಟ್ಬಿಟ್ರೆ. ಹಾಂ, thank you.